ಹರಿಭಜಕರೊಳು ಭಯದಿನೊಗೆದುದೆನಿಬರ ಭಕುತಿ? ವರದ ಮೇಲಣ ಭಕ್ತಿಯೆನಿಬರದು ನೋಡೆ? ಬರಿಯ ಸಂತೋಷದನುರಾಗರಸ ನಿಜ ಭಕ್ತಿ ಪರಮದಾಕರ್ಷೆಯದು ಮಂಕುತಿಮ್ಮ.
ನಾವು ಈ ಜಗತ್ತಿನಲ್ಲಿ ಪ್ರತಿಯೊಂದು ವಸ್ತು, ವಿಷಯ ಹಾಗೂ ವ್ಯಕ್ತಿಗಳಲ್ಲಿ ಅಂಟಿರ್ತೀವಿ. ಈ ಅಂಟು ನಮಗೆ ಭಯವನ್ನ ಉಂಟು ಮಾಡುತ್ತೆ. ಈ ಭಯವನ್ನ ನಿವಾರಣೆಗೋಸ್ಕರ ನಾವು ಭಕ್ತಿಯನ್ನ ಮಾಡ್ತೀವಿ. ಆದರೆ ಈ ತರದ ಭಕ್ತಿ ನಿಜ ಭಕ್ತಿ ಅಲ್ಲ. ಈ ಭಕ್ತಿ ಒಂಥರ ಭಯವನ್ನ ನಿವಾರಿಸಿಕೊಳ್ಳಕ್ಕೋಸ್ಕರ ಮಾಡುವಂತಹ ಭಕ್ತಿ. ನಾವು ದೇವರಿಗೆ ಇದನ್ ಕೊಡ್ತೀವಿ, ಅದನ್ ಕೊಡ್ತೀವಿ ಅಂತ ಆಸೆ ತೋರಿಸಿ ಅಥವಾ ವ್ಯವಹಾರ ವ್ಯಾಪಾರ ಮಾಡಿ ನಾವು ದೇವರಲ್ಲಿ ಬೇಡ್ತೀವಿ. ಇದು ಕೂಡ ದುಷ್ಟ ಬುದ್ಧಿ. ಹಾಗಾದ್ರೆ ನಿಜ ಭಕ್ತಿ ಅಂದ್ರೆ ಏನು? ನಿಜ ಭಕ್ತಿ ಅಂದ್ರೆ ನಾವು ನಿರ್ಮಲ ಮನಸ್ಸಿನಿಂದ ಯಾವುದಕ್ಕೂ ಅಂಟಿಕೊಳ್ಳದೆ ಶಾಂತವಾಗಿ ಸಂತೋಷವಾಗಿ ಇರಬೇಕು ಅಂತಂದ್ರೆ ನಮಗೆ ಏನು ದೊರೆತಿದೆಯೋ ಇದೆಲ್ಲ ನಮ್ಮ ಪೂರ್ವ ಜನ್ಮದ ಕರ್ಮಫಲ ಅನ್ನೋದನ್ನ ಅರಿತುಕೊಂಡ್ರೆ ನಾವು ದೇವರಲ್ಲಿ ನಿಜವಾದ ಭಕ್ತಿಯನ್ನ ಮಾಡಬಹುದು. ಏನಂತೀರಿ?
ಸತ್ಯ.
ನಮಸ್ಕಾರ.
ನಮಸ್ಕಾರಗಳು.